ಹಲೋ ಸ್ನೇಹಿತರೆ, ಗೀತಾ ಧಾರಾವಾಹಿಯಲ್ಲಿ ಕಿರಣ್ ಮನೆಯವರ ಮುಂದೆ ತಾನೇ ಭಾನುಮತಿಯನ್ನು ಕೊಂದಿದ್ದು ಅಂತ ಬಾಯಿ ಬಿಡ್ತಾನ ಅನ್ನೋದನ್ನು ನೋಡೋಣ. ಕಿರಣ್ಗೆ ಮನೆಯವರು ಅವನ ಫೋನ್ ತಗೊಂಡಿರ್ಬೋದು ಅನ್ನೋ ಅನುಮಾನ ಇರುತ್ತೆ. ಮತ್ತೆ ಇರಲಿ ತಾನೇ ಕೊಲೆ ಮಾಡಿದ್ದು, ತಾನು ಸಿಕ್ಕಿ ಬೀಳ್ತೇನೆ ಅನ್ನೋ ಭಯನೂ ಇರುತ್ತೆ. ಅದಕ್ಕೋಸ್ಕರ ಅವನು ಮನೆಯವರ ಹತ್ರ ತನ್ನ ಮೊಬೈಲ್ ಸಿಕ್ಕಿದ್ಯಾ ಅಂತ ಕೇಳೋದಿಲ್ಲ. ಅವನು ಮನೆಯವರ ಎದುರುಗಡೆ ಬಂದಾಗ ಶೇಖರ್ ಮತ್ತೆ ಗೀತಾಳ ತಾಯಿಗೆ ಕಿರಣ್ ಬಗ್ಗೆ ಅನುಮಾನ ಇರುತ್ತೆ. ಮತ್ತೆ ಮತ್ತೆ ತನ್ನ ಅಳಿಯ ಇವನಿಂದಾಗಿಯೇ ಜೈಲಲ್ಲಿದ್ದಾನೆ ಅನ್ನೋ ಕೋಪನೂ ಇರುತ್ತೆ. ಆ ಕೋಪಕ್ಕೆ ಗೀತಾಳ ತಂದೆ ತಾಯಿ ಕಿರಣ್ ಕಿರಣನ್ನ ನೋಡಿ ಟಾಂಟ್ ಕೊಟ್ಟು ಮಾತಾಡ್ತಾರೆ. ಶೇಖರ್ ಹೇಳ್ತಾರೆ, ಶೇಖರ್ ಕಿರಣ್ಗೆ ಹೇಳ್ತಾರೆ, ನೋಡು, ತಪ್ಪು ಮಾಡಿದವರು ಜಾಸ್ತಿ ದಿನ ಹೊರಗಡೆ ತಿರುಗಾಡೋದಕ್ಕಾಗಲ್ಲ. ತಪ್ಪು ಮಾಡದೇ ಇರೋರು ಜೈಲಲ್ಲಿ ಇದ್ದರೂ ಸತ್ಯಕ್ಕೆ ಯಾವತ್ತೂ ಜಯ ಸಿಕ್ಕೇ ಸಿಗುತ್ತೆ. ತಪ್ಪು ಮಾಡಿದವರು ಯಾವುದೇ ಭಯ ಇಲ್ಲದೆ ಹೊರಗಡೆ ಆರಾಮವಾಗಿ ತಿರ್ಗಾಡ್ಕೊಂಡು ಇದ್ದಾರೆ ಅಂತ ಕಿರಣನ್ನ ನೋಡಿ ಹೇಳ್ತಾರೆ. ಅದಕ್ಕೆ ಕಿರಣ್ ಸಿಟ್ಟಿನಿಂದ ಹೇಳ್ತಾನೆ, ಹೆತ್ತವರಿಗೆ ಹೆಕ್ಕಣ ಮುದ್ದು ಅಂತೆ. ಅದೇ ಥರ ನಿಮಗೆ ನಿಮ್ಮ ಮಗ ತಪ್ಪು ಮಾಡದೇ ಇರ್ಬೋದು, ಆದರೆ ನನಗೆ ಅಪರಾಧಿ ಅಪರಾಧಿನೇ. ನನ್ನ ತಾಯಿನ ಸಾಯಿಸಿದವನಿಗೆ ಶಿಕ್ಷೆ ಆಗದೆ ನಾನು ಬಿಡಲ್ಲ. ಪ್ರತಿ ಸಲನೂ ಅಮ್ಮ ನನಗೆ ಕನಸಲ್ಲಿ ಬಂದು ನನ್ನನ್ನು ಕೊಂದವ್ರ ಜೊತೆನೇ ಬದುಕ್ತಿದೀಯಲ್ಲ ಮಗನೇ ಅಂತ ನೋವಲ್ಲಿ ಅಳ್ತಾಳೆ. ಮತ್ತೆ ನನ್ನ ಅಮ್ಮನನ್ನು ಕೊಂದವರಿಗೆ ಶಿಕ್ಷೆ ಕೊಡದೆ ಅವಳ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ. ಮತ್ತೆ ಈ ಮನೆಯಲ್ಲಿರೋ ನಿಮ್ಮನ್ನೆಲ್ಲ ಹೊರಗೆ ಹಾಕುವವರೆಗೆ ನನ್ನಮ್ಮನ ಆತ್ಮಕ್ಕೆ ನೆಮ್ಮದಿ ಇಲ್ಲ ಅಂತ ಕಿರಣ್ ನೇರವಾಗಿ ಗೀತಾಳ ತಂದೆ ತಾಯಿಗೆ ಹೇಳ್ತಾನೆ. ಅದನ್ನು ಕೇಳಿ ಅವರಿಬ್ಬರಿಗೂ ಶಾಕ್ ಆಗುತ್ತೆ. ಮುಂದೆ ಕಿರಣ್ ಮಾತಾಡ್ತಾ ಮಾತಾಡ್ತಾ ಸತ್ಯಗಳನ್ನು ಬಾಯಿ ಬಿಡ್ತಾನ, ತಾನೇ ಕೊಲೆಗಾರ ಅನ್ನೋದಕ್ಕೆ ಸಾಕ್ಷಿಗಳನ್ನ ತಾನೇ ಬಿಟ್ಟುಕೊಡ್ತಾನ ಅನ್ನೋದನ್ನ ಮುಂದೆ ನೋಡೋಣ. ಇನ್ನೊಂದು ಕಡೆ ಇಲ್ಲಿ ಪೊಲೀಸರಿಗೆ ಇನ್ವೆಸ್ಟಿಗೇಷನ್ ಮಾಡುವಾಗ ವಿಜಿ ನಿರಪರಾಧಿ, ಅವನು ಭಾನುಮತಿಯ ಕೊಲೆ ಮಾಡಿಲ್ಲ ಅನ್ನೋ ಅನುಮಾನ ಬರುತ್ತೆ. ಬೇರೆ ಯಾರೋ ಭಾನುಮತಿನ ಕೊಂದು ಆ ಅಪವಾದವನ್ನ ಆ ಅಪರಾಧವನ್ನ ವಿಜಯ್ ಮೇಲೆ ಹಾಕಿದ್ದಾರೆ ಅನ್ನೋದು ಅವರಿಗೆ ಕನ್ಫರ್ಮ್ ಆಗುತ್ತೆ. ಅವರು ಅದರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಮಾತನಾಡಿಕೊಳ್ತಾ ಇರ್ತಾರೆ.